ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಶಿವನಗೌಡ. ನಮ್ಮ ಒಂದು Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ Torur ಗ್ರಾಮಕ್ಕೆ ಬಂದಿದ್ದೇವೆ. ಸೊ ನಮ್ಮ ಜೊತೆ ಇದ್ದಾರೆ Mallikarjun Bankapur ಅವರು. ಸೊ ಇಲ್ಲಿ ಅವರು ಅರಣ್ಯ ಕೃಷಿ ಜೊತೆಗೆ ತೋಟಗಾರಿಕೆ ಬೆಳೆಗಳನ್ನು ಸಹ ಬೆಳೆದಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಅವರು ತೇಗದ ಮರಗಳನ್ನು ಬೆಳೆದಿದ್ದಾರೆ. ತೇಗದ ಮರಗಳನ್ನು ಬೆಳೆಯೋದಷ್ಟೇ ಅಲ್ಲದೆ ಅದನ್ನು ಅವರು ಮೌಲ್ಯವರ್ಧನೆಯನ್ನು ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ. ಅಂದರೆ ಈಗ ರೈತರು ಬರೀ ತೇಗದ ಮರಗಳನ್ನು ಬೆಳೆಯೋದ್ರಿಂದ ಅವರು ಕೇವಲ ಲಕ್ಷದಲ್ಲಿ ಅವರು ಗಳಿಸ್ಬೋದು. ಆದರೆ ಅದನ್ನೇ ಅವರು ಮರಗಳನ್ನು ಕಡಿದು ಅದನ್ನು ಲೀಗಲಾಗಿ ರೂಲ್ಸ್ ರೆಗ್ಯುಲೇಷನನ್ನು ಫಾಲೋ ಮಾಡಿ ತಾವೇ ಮಿಲ್ಲಿನಲ್ಲಿ ಹಾಕ್ಕೊಂಡು ಅದರಿಂದ ಪೀಠೋಪಕರಣಗಳನ್ನು ತಯಾರು ಮಾಡಿ ಮಾರಾಟ ಮಾಡೋದ್ರಿಂದ ಅವರಿಗೆ ಕೋಟಿ ಕೋಟಿಗಟ್ಟಲೆ ಹಣ ಗಳಿಸ್ಬೋದು. ಹಾಗಾದರೆ ಬನ್ನಿ, ಇವತ್ತಿನ ದಿನ Mallikarjun Bankapur ಮೂಲಕನೇ ತಿಳ್ಕೊಳ್ಳೋಣ ಅವರು ಯಾವ ರೀತಿಯಾಗಿ ಈ ಒಂದು ಕೃಷಿಯನ್ನು ಮಾಡ್ತಾ ಇದ್ದಾರೆ, ಇದರಿಂದ ಅವರು ಹೇಗೆ ಮೌಲ್ಯವರ್ಧನೆಯನ್ನು ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ ಅನ್ನೋದನ್ನು. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸೊ ಇಲ್ಲಿ ನೀವು ಏನೇನು ಬೆಳೆಯನ್ನು ಬೆಳೀತಿದ್ದೀರಾ? ತಮ್ಮ ಮೊದಲು ತಮ್ಮ ಪರಿಚಯ ಮಾಡ್ಕೊಂಬೇಡಿ.
ಬಂಧುಗಳೇ ನಮಸ್ಕಾರ. ನನ್ನ ಹೆಸರು Mallikarjun Bankapur. ನಮ್ಮೂರು Torur ಗ್ರಾಮ, Shiggaon taluk, Haveri ಜಿಲ್ಲೆ. ನಾನು ಮೂಲತಃ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೆ ಬೆಂಗಳೂರಲ್ಲಿ. ನಾನು M.Tech ಪದವೀಧರ. ನಾನು ಸ್ವಲ್ಪ ವರ್ಷಗಳ ಕಾಲ ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡಾದ್ಮೇಲೆ ನೇಚರಿಗೆ ಕ್ಲೋಸ್ ಆಗಿರ್ಬೇಕನ್ನೋ ಒಂದು ಉದ್ದೇಶದಿಂದ ನಾನು ನನ್ನ ಜಾಬ್ನ ಕ್ವಿಟ್ ಮಾಡಿ ನಾನು ನೈಸರ್ಗಿಕ ಕೃಷಿಯಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಇವೆಲ್ಲ ನೋಡ್ಬೋದು. ನಾವು ಒಂದು ಈ ಹೊಸ ವರ್ಷ 2025ಕ್ಕೆ ಒಂದು ನಮ್ಮ ಕುಟುಂಬದವರು ನಾವೆಲ್ಲ ನಿರ್ಧಾರ ಮಾಡಿ ಒಂದು ಸಣ್ಣ ಉದ್ಯಮಕ್ಕೆ ಕಾಲಿಟ್ಟಿದ್ದೀವಿ. ಅದು ತಿಳಿಸ್ಕೊಡ್ತೀನಿ. ನಮ್ಮ ತಂದೆಯವರು ಸುಮಾರು 30 ವರ್ಷದ ಹಿಂದೆ ಅವರು ಕಾಲೇಜ್ ಪ್ರೊಫೆಸರ್ ಆಗಿದ್ರು, ಪ್ರಿನ್ಸಿಪಲ್ ಆಗಿ ರಿಟೈರ್ಡ್ ಆಗಿದ್ರು. ಸೊ ಅವರು ಒಂದು ಮುಂದಾಲೋಚನೆಯಿಂದ ಇಲ್ಲಿ ನೀವು ನೋಡ್ಬೋದು, ಯಾವುದೇ ಒಂದು ಜಮೀನಿನಲ್ಲಿ ಬಾರ್ಡರಿಗಂತ ಒಂದಿಷ್ಟು ಅಗ್ರೋ ಫಾರೆಸ್ಟ್ರಿ ಲಾಂಗ್ ಟರ್ಮ್ ಹಾಗೆ ನಾವು ಹೆಂಗೆ ಬ್ಯಾಂಕಲ್ಲಿ FD ಇಡ್ತೀವಿ ಅಥವಾ ಏನೋ ಇನ್ಶೂರೆನ್ಸ್, ಲೈಫ್ ಇನ್ಶೂರೆನ್ಸ್ ಮಾಡ್ತೀವಿ, ಅದೇ ತರ ಈ ಮರಗಳನ್ನ ನಾವು ನಮ್ಮ ಜಮೀನಿನಲ್ಲೇ ಅದೇ ರೀತಿಯಾಗಿ ಒಂದು FDನೋ ಒಂದು ಲೈಫ್ ಇನ್ಶೂರೆನ್ಸ್ ಪಾಲಿಸಿ ತರ ಆಗಿ ಇವು ಇರ್ತವೆ. ಅದು ನಮ್ಗೆ ಆರ್ಥಿಕ ಲಾಭ ಕೊಡೋದ್ರ ಜೊತೆಗೆ ಒಂದು ಪರಿಸರಕ್ಕೆ ನಾವು ನಮ್ದೊಂದು ಕೊಡುಗೆ ಕೊಟ್ಟಂಗೆ. ಆ ಮರ ಎಷ್ಟು ದಿನ ನಮ್ಮ ಜಮೀನಲ್ಲಿ ಇರುತ್ತೆ ಅಷ್ಟು ದಿನ ನಾವು ಪರಿಸರದಲ್ಲಿ ನಾವು ಏನೋ ಒಂದು ಆಮ್ಲಜನಕವನ್ನ ಪರಿಸರಕ್ಕೆ ನಾವು ಆಕ್ಸಿಜನ್ ಪ್ರೊಡ್ಯೂಸ್ ಮಾಡ್ತವೆ ಗಿಡಗಳು, ಅದನ್ನ ನಾವು ಕೊಡುಗೆ ಕೊಟ್ಟಂಗಾಗುತ್ತೆ, ನಮ್ಮ ವಾತಾವರಣ ಶುದ್ಧೀಕರಣ ಆಗುತ್ತೆ. ಸೊ ಅದಕ್ಕೊಂದು ಉದಾಹರಣೆಗೆ ಸಾಗವಾನಿ ಮರ ನೀವೆಲ್ಲ ಕೇಳಿರ್ತೀರಿ, ತೇಗದ ಮರ ತುಂಬಾ ಬೆಲೆ ಬಾಳುವಂತದ್ದು. ಆಮೇಲೆ ಅತಿ ಕಡಿಮೆ ಬಂಡವಾಳದಲ್ಲಿ ಬೆಲೆಯಲ್ಲಿ ಬೆಳೆಯಬಹುದಾದಂಥದ್ದು. ಆಮೇಲೆ ನಿಮ್ಗೆ ಸಸಿಗಳು ಸಹ ಉಚಿತವಾಗಿ ಸಿಗುವಂಥದ್ದು. ನೀವು ಏನು ಖರ್ಚು ಮಾಡ್ದೇನೆ ನಿಮ್ ಜಮೀನಿನಲ್ಲಿ ಅದು ಬಾರ್ಡರ್ಗೆ ಒಂದು ಹಾಕೊಂಡು ಬೆಳಿಬಹುದಂತದ್ದು. ನೀವು ಅದನ್ನ ಖರೀದಿ ಮಾಡಿದ್ರು ಸಹ ಸ್ವಲ್ಪ ದುಡ್ಡಲ್ಲೇ, ಅಂದ್ರೆ 5 ರೂಪಾಯಿಗೆ ಒಂದ್ ಸಸಿ ಸಿಗೋ ತರ ನಿಮ್ಗಿದೆ. ಅಗದಿ ಕಡಿಮೆ ಬೆಲೆಯಲ್ಲೇ ನಿಮ್ಮ ಜಮೀನಿನ ಬಾರ್ಡರ್ಗೆ ಬೆಳೆಯುವಂಥದ್ದು. ಒಂದು ವೈಜ್ಞಾನಿಕವಾಗಿ 12 ಫೂಟ್ ಅಂತರದಲ್ಲಿ ನಾವು ಏನಾದ್ರೂ ಸಾಗವಾನಿ ಗಿಡ ಒಂದ್ ಗಿಡದಿಂದ ಒಂದ್ ಗಿಡಕ್ಕೆ ಅಂತರ ಇಟ್ಟು ಬೆಳೆಸಿದ್ರೆ ಅದು ನಾವು 30 ವರ್ಷಕ್ಕೆ ಒಂದು 5ರಿಂದ 6 ಫೂಟ್ ಸುತ್ತಳತೆ ಸಿಗುವಂತ ಮರ ನಮ್ಗೆ ಸಿಗುತ್ತೆ. ಅದೇ ನಾವು ಅವೈಜ್ಞಾನಿಕವಾಗಿ ಏನಾದ್ರೂ ಹತ್ರ ಇಟ್ಟು 3 ಫೂಟ್ ಅಥವಾ 4 ಫೂಟ್ ಏನಾದ್ರೂ ಬೆಳೆದ್ರೆ ಅದಕ್ಕೆ ಸಾಕಷ್ಟು ಗಾಳಿ, ಆಮೇಲೆ ಅದಕ್ಕೆ ಬೇರುಗಳು ಬಿಡೋಕ್ ಜಾಗ ಇಲ್ಲದೆ ಇರೋದ್ರಿಂದ ಅದರದ್ದು ಗರ್ತು ಬೆಳೆಯುವಂತದ್ದು ಸಾಮರ್ಥ್ಯ ಕುಂಠಿತವಾಗಿ ನಮ್ಗೆ ಅಷ್ಟೊಂದು ಬೇಕಾಗಿರೋ ಅದರದ್ದು ಒಳ್ಳೆ ಕಮರ್ಷಿಯಲ್ ಗರ್ತ್ ಸಿಗದೆ ಇರ್ಬೋದು. ಹಾಗಾಗಿ ಒಂದು ವೈಜ್ಞಾನಿಕ ಪದ್ಧತಿಯಲ್ಲಿ ನಾವೇನಾದ್ರೂ ಬೆಳೆದ್ರೆ 12 ಫೂಟ್ ಅಂತರ ಇಟ್ಟು ಬೆಳೆದ್ರೆ ನಾವು ಸಾಮಾನ್ಯವಾಗಿ ನಾವು 30, ಈಗ ಇದು ಹೆಂಗಂದ್ರೆ ನಾವು ಏನಾದ್ರೂ ನಮ್ಮ ಮಕ್ಕಳಿಗೆ ಆಸ್ತಿ ಮಾಡಿ ಇಡ್ಬೇಕು ಅಂತ ಏನಾದ್ರೂ ನಾವು ಅಂದ್ರೆ ಈ ಸಾಗವಾನಿ ಮರಗಳು ಒಂದು ಒಳ್ಳೆ ಉಪಾಯ. ಏನು ಖರ್ಚಿಲ್ಲ ಇಲ್ದೇನೆ ಒಂದು ಗಿಡಗಳ ಪರಿಸರ ಕೊಡುಗೆನೂ ಆಯ್ತು, ಅವ್ರಿಗೆ ಒಂದು ಆಸ್ತಿ ಮಾಡಿ ಇಟ್ಟಂಗೂ ಆಯ್ತು ಅನ್ನೋ ತರ ಆಗ್ಬೋದು. ಸೊ ಇದು ನೀವು 12 ಫೀಟ್ ಅಂತರದಲ್ಲಿ ಇಟ್ಟು ಬೆಳೆಸಿದಾಗ ಒಂದು 15 ವರ್ಷಕ್ಕೆ ನೀವು ಕಟಾವು ಮಾಡೋ ತರ ಒಂದು ವ್ಯಾಲ್ಯೂ ಸಿಗೋ ತರ ಮರ ಬೆಳೆದಿರುತ್ತೆ. ಆದ್ರೂ ಒಂದು ಸಾಗವಾನಿ ಮರದ ಲೈಫ್ ಸ್ಪ್ಯಾನ್ ಏನಂದ್ರೆ 400 ವರ್ಷ. ನೀವು ಹಂಗೆ ಬಿಟ್ಟಂಗೆ ಅದು ದಪ್ಪ ಆಗಿ ಬೆಳಿತಾನೆ ಇರುತ್ತೆ. ಆದ್ರೆ ನೀವು ಒಂದು 30 ವರ್ಷಕ್ಕೆ ಸರಾಸರಿಯಾಗಿ 30 ವರ್ಷಕ್ಕೆ ಕಟಾವು ಮಾಡಿದ್ರೆ ಒಂದು ಒಳ್ಳೆ ಬೆಲೆ ಬಾಳುವಂತ ಒಂದ್ ಮರಕ್ಕೆ, ಈಗ 30 ವರ್ಷದ ಮರಕ್ಕೆ ಒಂದ್ ಮರಕ್ಕೆ ಏನಿಲ್ಲ ಅಂದ್ರೂ ಒಂದ್ 25ರಿಂದ 30 ಗನ್ ಫುಟ್ ಕಟ್ಟಿಗೆ ಸಿಗ್ಬೋದು. ಸೊ ಅಂದಾಜಾಗಿ 5,000 ಒಂದ್ ಗನ್ ಫುಟಿಗೆ ಅಂತ ಹೇಳಿದ್ರು 5 ಮೂರ್ಲೆ 15, 1.5 ಲಕ್ಷ ಒಂದ್ ಗಿಡ ಬಾಳ್ಬೋದು. ಸೊ ಈ ರೀತಿಯಾಗಿ ಅದರಿಂದ ಒಳ್ಳೆ ಆದಾಯ ಸಿಗ್ಬೋದು. ಸೊ ನಾವು ಏನಾದ್ರೂ ಜಾಸ್ತಿ ಮೇಂಟೆನೆನ್ಸ್ ಮಾಡಕ್ ಆಗ್ತಾ ಇಲ್ಲ, ಬೇರೆ ಏನೋ ನಾವು ಸಿಟಿಯಲ್ಲಿ ಇರ್ತೀವಿ ಅಥವಾ ಏನೋ ಬಂಡವಾಳ ಹಾಕಿ ಬೇರೆ ತೋಟಗಾರಿಕೆ ಬೆಳೆ ಅಥವಾ ಏನೋ ಬೆಳೆಯಕ್ ಆಗ್ತಾ ಇಲ್ಲ ಅಥವಾ ಫುಡ್ ಕ್ರಾಪ್ಸ್ ಬೆಳೆಯಕ್ ಆಗ್ತಾ ಇಲ್ಲ ಅಂತಂದ್ರೆ ನೀವು ತೇಗದ ಮರ 12 ಫೀಟ್ ಸಾಲಿಂದ ಸಾಲು ಗಿಡದಿಂದ ಗಿಡ ಹಂತದಲ್ಲಿ ನೀವು ಬೆಳೆದ್ರೆ ಅದಕ್ಕೆ ಒಂದ್ 2 ವರ್ಷ ನೀರಿನ ಪೂರೈಕೆ ಮಾಡಿದ್ರೆ ಸಾಕು. ಆಮೇಲೆ ನೀವು ಅದಕ್ಕೆ ಗೊಬ್ಬರನೂ ಕೊಡೋದ್ ಬೇಡ, ನೀರು ಕೊಡೋದ್ ಬೇಡ. ಅದು ಮಳೆ ಆಶ್ರಿತದಲ್ಲಿ ಎಷ್ಟು ಮಳೆಗಾಲದಲ್ಲಿ ಮಳೆ ಸಿಗುತ್ತೆ ಅದೇ ಮಳೆಯಿಂದ ಅದು ಬೆಳೆಯುತ್ತೆ. ಆಮೇಲೆ ಅದರ ತಪ್ಪಲುಗಳು ಏನು ಬೇಸಿಗೆಯಲ್ಲಿ ಬೀಳುತ್ತೆ ಅದೇ ಒಂದು ಗೊಬ್ಬರ ಕನ್ವರ್ಟ್ ಆಗಿ ಅಷ್ಟೇ ಗೊಬ್ಬರದಲ್ಲಿ ಅದು ಒಳ್ಳೆ ಒಳ್ಳೆ ಚೆನ್ನಾಗಿ ಬೆಳೆಯುತ್ತೆ. ಬೆಳೆದು ಅದು ಏನು ನೀವು ಮೇಂಟೆನೆನ್ಸ್ ಇರೋದಿಲ್ಲ. ಸೊ ಒಂದೇ ಮೇಂಟೆನೆನ್ಸ್ ಏನಂದ್ರೆ ಅದು ಬ್ರಾಂಚಸ್ ಏನಾದ್ರು ನಾವು ನೆಟ್ಟಿಗೆ ಹೋಗ್ಬೇಕು ಗಿಡ ಅಂತಂದ್ರೆ ಅದು ಬ್ರಾಂಚಸ್ ಮಾತ್ರ ಸವರ್ತಾ ಇದ್ವಿ ಅಂದ್ರೆ ಪ್ರತಿ ವರ್ಷಕ್ಕೆ 2 ಸರಿ ಹಂಗೆ 6 ತಿಂಗಳಿಗೆ ಒಂದ್ಸರಿ ಮಾಡಿದ್ರೆ ಸಾಕು. ಇದೊಂದು ಬಿಟ್ರೆ ನಾವು ಏನು ನೀರು ಕೊಡೋದು, ಅದಕ್ಕೆ ಡಿಸೀಸ್ ಬರೋದು ಅಂತದ್ದು ಏನೂ ಇರೋದಿಲ್ಲ. ಸೊ ಒಂದು ಲೀಸ್ಟ್ ಮೇಂಟೆನೆನ್ಸ್ ಇದರಲ್ಲಿ ಒಂದೇನೋ ಕ್ರಾಪ್ ಪ್ಲಾನ್ ಮಾಡ್ತಿದ್ರೆ ಸಾಗವಾನಿ ಗಿಡ ಬೆಳೆಯೋದು ಒಂದು ಉತ್ತಮ ಉಪಾಯ.
ಸೊ ಈಗ ಬೆಳೆದ ಮೇಲೆ ಸೊ ಕಟಾವಿಗೆ ಏನೇನು ಪ್ರೊಸೀಜರ್ ಇರುತ್ತೆ?
ಬಂಧುಗಳೇ, ಇದೊಂದು ಮುಖ್ಯವಾದ ವಿಷಯ ನಾವೆಲ್ಲರೂ ಅರಿತುಕೊಳ್ಬೇಕಾಗಿದೆ. ನಾನು ಇದರಲ್ಲಿ ಈಗ ಅನುಭವ ಪಡೆದಿದ್ದೀನಿ, ಹಾಗಾಗಿ ತಮ್ಗೆಲ್ಲ ಅದನ್ನ ಹಂಚ್ಕೊಂಡು ನಿಮ್ದು ಒಂದೇನಾದ್ರೂ ಆ ಥರ ವಿಚಾರ ಇದ್ರೆ ಅದು ಸುಲಭವಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ಮಾಹಿತಿಯನ್ನ ತಮ್ಮಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಈಗ ನಾವು ಅರಿತ್ಕೊಂಡ್ವಿ, ಒಂದು ಸಾಗವಾನಿ ಗಿಡ ಒಂದು ಒಳ್ಳೆ ಆರ್ಥಿಕವಾಗಿ ನಮ್ಗೆ ಒಂದು ಬೆಲೆ ಬಾಳುವಂಥದ್ದು ಆಗುತ್ತೆ, ಪರಿಸರಕ್ಕೆ ಒಂದು ಕೊಡುಗೆ ಆಗುತ್ತೆ. ಸೊ ಅದನ್ನ ಈ ಗಿಡ ಬೆಳೆದಿದ್ದನ್ನ ನಾವೇನಾದ್ರೂ ಡೈರೆಕ್ಟ್ ಆಗಿ ನಮ್ಮ ಹೊಲದಿಂದ ಯಾರಾದ್ರೂ ಒಬ್ಬ ವ್ಯಾಪಾರಸ್ಥರಿಗೆ ಏನಾದ್ರೂ ಇದನ್ನ ನಾನು ಮಾರಕ್ಕೆ ಹೋಗಿದ್ದೆ, ನಾನು ವ್ಯಾಪಾರಸ್ಥರಿಗೆ ಕಾಂಟ್ಯಾಕ್ಟ್ ಮಾಡಿದ್ದೆ, ಇದನ್ನ ಮಾರ್ಬೇಕು ಅಂತ ಅಂದಾಗ ಅವರು 1000 ರೂಪಾಯಿಂದ 1200 ರೂಪಾಯಿ ಗನ್ ಫೀಟ್ ವರೆಗೂ ಮಾತ್ರ ಕೇಳ್ತಾ ಇದ್ರು. ಸೊ ಇದೊಂದು ಮರ ಒಂದು 20 ಫೂಟ್ ಹೈಟ್ ಇದೆ ಅಂತ ಅಷ್ಟೇ ಅನ್ಕೊಂಡ್ರೆ, ಇದೊಂದು 3 ಫೂಟ್ ಸುತ್ತಳತೆ ಇದೆ ಅಂತಂದ್ರೆ ಅಂದಾಜಾಗಿ ನನ್ಗೆ ಈ ಒಂದ್ ಮರದ್ರಲ್ಲಿ ಒಂದು 15 ಗನ್ ಫೂಟ್ ಸಿಗ್ತಾ ಇದೆ ಅಂತಂದ್ರೆ, ಸೊ 1000 ಒಂದು ಗನ್ ಫೂಟಿಗೆ ಅಂತಂದ್ರೆ ನನಗೆ ಇಷ್ಟು ದೊಡ್ಡ ಮರಕ್ಕೆ 15,000 ಬೆಲೆ ಬಾಳ್ತಾ ಇತ್ತು ನಾನೇನಾದ್ರೂ ವ್ಯಾಪಾರಸ್ಥರಿಗೆ ಮಾರಿದ್ರೆ. ಅದನ್ನೇ ಈಗ ನಾವು ಏನ್ ವಿಚಾರ ಮಾಡಿದೀವಿ ಅಂತಂದ್ರೆ, ನಾವೀಗ ಒಂದು ಏನು ಫರ್ದರ್ ಸ್ಟೆಪ್ ತಗೊಂಡಿದೀವಿ ಅಂತಂದ್ರೆ, ನಾವೇ ಇದನ್ನ ವ್ಯಾಪಾರಸ್ಥರಿಗೆ ಕೊಡದೇನೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಕಟಾವ್ ಪರ್ಮಿಷನ್ ತಗೊಂಡು ನಾವೇ ಇದನ್ನ ಮಿಲ್ಲಲ್ಲಿ ಕೊರೆಸಿ ನಾವು ಇದನ್ನ ಫರ್ನಿಚರ್ ಆಗಿ ಕನ್ವರ್ಟ್ ಮಾಡಿದ್ರೆ ಏನು ನಮ್ಗೆ ಏನೆಲ್ಲ ನಾವು ಪ್ರೊಸೀಜರ್ಸ್ ಫಾಲೋ ಮಾಡ್ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಈಗ ನಾನು ಇದನ್ನ ಮರನ ವ್ಯಾಪಾರಸ್ಥರಿಗೆ ಕೊಡ್ತಾ ಇಲ್ಲ. ಈ ವ್ಯಾಪಾರಸ್ಥರಿಗೆ ಕೊಟ್ಟಿದ್ರೆ 15,000 ಮಾತ್ರ ಬೆಲೆ ಬಾಳ್ತಿತ್ತು. ಇದೇನಾದ್ರೂ ನಾನು ಫಾರೆಸ್ಟ್ ಪರ್ಮಿಷನ್ ತಗೊಂಡು ನಾನು ಕಟಾವ್ ಮಾಡಿ ಮಿಲ್ಲಲ್ಲಿ ಕೊರೆಸಿ ಇದ್ರೆ ಈಗ 15 ಗನ್ ಫೂಟ್ ಅಲ್ಲಿ ನನ್ಗೆ ಒಂದು 2-3 ಗನ್ ಫೂಟ್ ಕೊರತದಲ್ಲಿ ವೇಸ್ಟೇಜ್ ಅಂತ ಹೋದ್ರೆ ಒಂದು 12 ಗನ್ ಫೂಟ್ ಸಿಗುತ್ತೆ. 12 ಗನ್ ಫೂಟಿಗೆ ಮಿನಿಮಮ್ 5,000 ಅಂತಂದ್ರು 12 ಐದ್ಲೆ 60, 60,000 ರೂಪಾಯಿ ಈ ಮರ ನಾವು ಮೌಲ್ಯವರ್ಧನೆ ಮಾಡೋದ್ರಿಂದ ನನ್ಗೆ ಸಿಕ್ತು. ಈಗ 15,000 ಎಲ್ಲಿ 60,000 ಎಲ್ಲಿ 4 ಪಟ್ಟು. ಸೊ ಅದೇನು ಈಗ ಪ್ರೊಸೀಜರ್ ಅಂದ್ರೆ ನಿಮ್ಗೆ ಹೇಳ್ತೀನಿ. ಯಾವುದೇ ಖರ್ಚಿಲ್ಲ, ಏನಿಲ್ಲ. ನೀವು ಫಾರೆಸ್ಟಿಗೆ ಪರ್ಮಿಷನ್ ಹಾಕೋದಂತಂದ್ರೆ ಅವ್ರ ಹತ್ರ ಒಂದು ಫಾರ್ಮ್ಯಾಟ್ ಇರುತ್ತೆ. ಆ ಅರ್ಜಿಯಲ್ಲಿ, ಸರ್ ನಾವು ಈ ಊರಿನವರು, ಈ ಸರ್ವೆ ನಂಬರ್ನವರು, ನಾವು ಈ ರೈತರು, ಈ ಸರ್ವೆ ನಂಬರ್ನ ಮಾಲೀಕರು, ನಮಗೆ ಈ ನಮ್ಮ ಜಮೀನಿನಲ್ಲಿ ಬೆಳೆದ ಸಾಗವಾನಿ ಗಿಡ ಕಟಾವು ಮಾಡ್ಲಿಕ್ಕೆ ನಮ್ಗೆ ಅನುಮತಿ ಕೊಡಿ ಅಂತ ಒಂದು ಫಾರ್ಮ್ಯಾಟ್ ಇರುತ್ತೆ. ಅದರಲ್ಲಿ ನಮ್ಮ ಹೆಸರು ಎಲ್ಲ ಬರೆದು ಅವರಿಗೆ ಅರ್ಜಿ ಸಲ್ಲಿಸೋದು. ಸೊ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ನೆಕ್ಸ್ಟ್ ಏನ್ ಮಾಡ್ತಾರೆ ಅಂದ್ರೆ, ತಹಶೀಲ್ದಾರ್ ಏನು ಕಂದಾಯ ಇಲಾಖೆ ಇದೆ ಅಲ್ಲ, ರೆವಿನ್ಯೂ ಡಿಪಾರ್ಟ್ಮೆಂಟ್, ಅವರಿಗೆ ಹಾ ಈ ರೈತ ಈ ಜಮೀನಿನಲ್ಲಿ ಬೆಳೆದಿದ್ದಾನೆ ಅಂತ ಹೇಳ್ತಾ ಇದ್ದಾನೆ, ಸೊ ಈ ಜಮೀನು ಯಾವ್ದಾದ್ರು ಸರ್ಕಾರಿ ಜಮೀನಿನ ಸರ್ಕಾರಕ್ಕೆ ಸಂಬಂಧಪಡುತ್ತಾ ಅಥವಾ ಅವನಿಗೆ ಸಂಬಂಧಪಡುತ್ತಾ ಅಥವಾ ಮತ್ತೊಬ್ರಿಗೆ ಸಂಬಂಧಪಡುತ್ತಾ, ಸೊ ಮಾಲೀಕತ್ವ ದೃಢೀಕರಣ ಮಾಡ್ಕೊಳ್ಳೋದಕ್ಕೆ ಅದನ್ನ ತಹಶೀಲ್ದಾರ್ ಆಫೀಸಿಗೆ ಫಾರೆಸ್ಟ್ ಅವರು ಕಳಿಸ್ತಾರೆ. ಸೊ ಫಾರೆಸ್ಟ್ ಅವರು ಕಳಿಸಿದ ತಕ್ಷಣ ತಹಶೀಲ್ದಾರ್ ಆಫೀಸಲ್ಲಿ Assistant Director of Land Records ADL ಅವರಿಗೆ ಅದನ್ನ ನಮ್ಮ ಅರ್ಜಿನ ಅವರು ಅಲ್ಲಿಗೆ ಕಳಿಸಿ, ಅಲ್ಲಿಂದ ಸಹ ಬಂದು ಒಬ್ಬರ ಸರ್ವೇಯರ್ ಬಂದು ಈ ಮರಗಳನ್ನ ಪ್ಲಾಟಿಂಗ್ ಮಾಡಿ ಈ ಸರ್ವೆ ನಂಬರ್ ಇದೆಯೋ ಇಲ್ಲೋ ಅನ್ನೋದನ್ನ ದೃಢೀಕರಣ ಮಾಡಿ ಅದನ್ನ ಮ್ಯಾಪ್ ಅನ್ನ ತಹಶೀಲ್ದಾರ್ ಆಫೀಸಿಗೆ ಮತ್ತೆ ಅದನ್ನ ಕೊಟ್ಟ ತಕ್ಷಣ, ಸೊ ತಹಶೀಲ್ದಾರ್ ಅವರು ಒಂದ್ಸರಿ ಅಸಿಸ್ಟೆಂಟ್ ಕಮಿಷನರ್ ಆಫೀಸಿಗೆ ಕಳಿಸಿ, ಮತ್ತೊಂದ್ಸರಿ ನಮ್ಮ ಮಾಲೀಕತ್ವ ದೃಢೀಕರಣ ಮಾಡೋದಕ್ಕೆ ಅಲ್ಲಿ ಕಳಿಸಿ, ಅಲ್ಲಿಂದ ರಿಟರ್ನ್ ಮತ್ತೆ ತಹಶೀಲ್ದಾರ್ ಆಫೀಸಿಗೆ ಬಂದು, ತಹಶೀಲ್ದಾರ್ ಆಫೀಸಿಂದ ಮತ್ತೆ ಫಾರೆಸ್ಟ್ ಆಫೀಸರಿಗೆ ಕಳಿಸಿ, ಹೌದು ಈ ನೀವು ಏನು ಅರ್ಜಿ ಕೊಟ್ಟಿದಾರಲ್ಲ ರೈತರು ಅವರೇ ಮಾಲೀಕರು ಇದನ್ನ ಅಂತ ದೃಢೀಕರಣವಾಗಿದೆ ಅಂತ ಹೇಳಿದ ತಕ್ಷಣ ಫಾರೆಸ್ಟ್ ಅವರು ಸರಿ ಹಾಗಾದ್ರೆ ನಾನು ಒಂದು 50 ಮರ ಬೆಳೆದಿದ್ದೀನಿ, ಆ 50 ನಂಬರ್ 50 ಮರಕ್ಕೆ ಸ್ಟಾರ್ಟಿಂಗ್ ನಾನೇನೋ ಅರ್ಜಿ ಫಾರೆಸ್ಟಿಗೆ ಕೊಟ್ಟ ತಕ್ಷಣ ಅವ್ರು ಬಂದು ಈ ತರ ಮರನ ಸಿಪ್ಪೆ ಕೆತ್ತನೆ ಮಾಡಿ ಅದ್ರಲ್ಲಿ ನಂಬರ್ ಹಾಕಿ ಹೋಗಿರ್ತಾರೆ. ಈ 5ನೇ ಮರ ಇದು ಅಂದಾಜಾಗಿ 20 ಫೂಟ್ ಅಡಿ ಇದೆ, 3 ಫೂಟ್ ಸುತ್ತಳತೆ ಇದೆ ಅಂತ ಅವ್ರು ಅಂದಾಜಾಗಿ ಎಷ್ಟು ಕ್ಯೂಬಿಕ್ ಮೀಟರ್ ಆಗಿರುತ್ತೆ ಅಂತ ಕ್ಯಾಲ್ಕುಲೇಷನ್ ಮಾಡಿ ಬರ್ಕೊಂಡು ಹೋಗಿರ್ತಾರೆ. ಸೊ ಮಾಲೀಕತ್ವ ದೃಢೀಕರಣ ತಹಶೀಲ್ದಾರ್ ಆಫೀಸಿಂದ ಬಂದ ತಕ್ಷಣ ಅವರು ನೀವು ಕಟಾವು ಮಾಡಿ ಅಂತ ನಮ್ಗೆ ಒಂದು ಆರ್ಡರ್ ಪಾಸ್ ಮಾಡ್ತಾರೆ. ಸೊ ಆರ್ಡರ್ ಪಾಸ್ ಮಾಡಿದ ತಕ್ಷಣ ನಾವು ಇದನ್ನ ಕಟಾವು ಮಾಡ್ಬೋದು. ಮಾಡಿ ಇದನ್ನ ನಾವು ಈಗ ಮಿಲ್ಲಿಗೆ ಕೊರ್ಸ್ಕೊಂಡ್ ಬರಕ್ ಹೋಗಿ ದಾಸ್ತಾನ್ ಪಾಸ್ ಅಂತೇಳಿ ಮತ್ತೊಂದು ಅವಾಗ ಟ್ರಾನ್ಸ್ಪೋರ್ಟ್ ಪಾಸ್ ಅಂತ ಕೊಡ್ತಾರೆ. ಸೊ ಅವಾಗ ನಾವು ಅದನ್ನ ಮಿಲ್ಲಿಗೆ ತಗೊಂಡು ಹೋಗಿ ಅಲ್ಲಿ ಕೊರ್ಸ್ಕೊಂಡು ಆಮೇಲೆ ಅದನ್ನ ನಾವು ಏನ್ ಮೌಲ್ಯವರ್ಧನೆ ಆಗಿ ಬಾಗಿಲು ಚೌಕಟ್ಟು ಕಿಟಕಿನೋ ಅಥವಾ ಫರ್ನಿಚರೋ ಮಾಡೋದಕ್ಕೆ ಅವಕಾಶ ಇರುತ್ತೆ. ಸೊ ಇಷ್ಟೆಲ್ಲ ಪ್ರೊಸೀಜರ್ ಅಲ್ಲಿ ಯಾರು ತಲೆ ಕೆಡಿಸ್ಕೋಬೇಕು, ಎಷ್ಟು ಖರ್ಚಾಗುತ್ತೆ ಏನು ಅನ್ನೋ ಒಂದು ಸಾಮಾನ್ಯವಾಗಿ ಡೌಟ್ ಇದ್ದೇ ಇರುತ್ತೆ. ಸೊ ಇದೆಲ್ಲ ಇದು ನಾವು ಭಾರತೀಯ ನಾಗರಿಕರಾಗಿ ನಮ್ಗೆ ಇಲ್ಲಿ ಸರ್ಕಾರಿ ಸೇವೆಯನ್ನ ಪಡ್ಕೊಳ್ಳೋಕೆ ಹಕ್ಕು ಇರೋದ್ರಿಂದ ನಾವು ಅರ್ಜಿ ಸಲ್ಲಿಸೋದಷ್ಟೇ ನಮ್ ಕೆಲಸ ಇರುತ್ತೆ. ಬಾಕಿ ಎಲ್ಲ ಸರ್ಕಾರಿ ಅಧಿಕಾರಿಗಳು ಅದು ಅವ್ರ ಕೆಲಸ, ಅವ್ರಿಗೆ ಅದಕ್ಕೇನೆ ನೇಮಕ ಮಾಡಿರ್ತಾರೆ. ಅವರಿಗೆ ನಾವೆಲ್ಲ ಜನರು ತೆರಿಗೆ ಕಟ್ಟಿ ನಮ್ಮ ಅವರಿಗೆ ಪಗಾರ ಕೊಡ್ತಿರೋದು ಅದಕ್ಕೋಸ್ಕರನೇ. ಅವ್ರು ಅದು ಕೆಲಸ ಮಾಡ್ಲೇಬೇಕು. ಅದನ್ನ ಪಡ್ಕೊಳ್ಳೋದು ನಮ್ಮ ಹಕ್ಕು, ಆ ಕೆಲಸ ಮಾಡೋದು ಅವ್ರ ಡ್ಯೂಟಿ. ಹೀಗಾಗಿ ಯಾರು ಭಯ ಪಡೋ ಅವಶ್ಯಕತೆ ಇಲ್ಲ. ರೈತರು ಅದು ನಮ್ಮ ಹಕ್ಕು. ಇದು ನಮ್ಮ ಜಮೀನಲ್ಲಿ ಬೆಳೆದಿದೆ ಅಂತಂದ್ರೆ ಇದನ್ನ ಕಟಾವು ಮಾಡ್ಕೊಳ್ಳೋಕೆ ಅದನ್ನ ಅಧಿಕಾರ ಪಡ್ಕೊಳ್ಳೋ ಹಕ್ಕನ್ನ ಅರ್ಜಿ ಸಲ್ಲಿಸಿ ಅದನ್ನ ನಾವು ಮಾಡ್ಕೋಬಹುದು. ಈ ನಿಮ್ ಪ್ರೊಸೀಜರ್ ಹೇಳಿದ್ನಲ್ಲ ಆ ರೀತಿಯಲ್ಲಿ. ಸೊ ಯಾವ್ದಕ್ಕೂ ನಾನು ಎಲ್ಲಿ ಯಾವ ಒಂದು ಅಧಿಕಾರಿಗೂ ಲಂಚ ಕೊಡದೆ, ಯಾವುದನ್ನು ಮಾಡದೆ, ನಾನು ಪ್ರತಿ ಹಂತದಲ್ಲಿ ಅದು ಸ್ಟೇಟಸ್ ಎಲ್ಲಿ ನಿಂತಿದೆ, ಯಾಕೆ ನಿಂತಿದೆ, ನೀವು ಯಾಕೆ ಮಾಡ್ಕೊಡಕ್ಕಾಗೋದಿಲ್ಲ, ನನ್ನ ಜಮೀನ್ ಮಾಲೀಕ ಹೌದು ಅಲ್ವಾ ಅಂತ ನೀವು ದೃಢೀಕರಣ ಮಾಡ್ಕೊಳ್ಳಿ. ಅದನ್ನ ನಾನು ನನ್ನ ಇಷ್ಟು ವರ್ಷ ನನ್ನ ಜಮೀನನ್ನು ಬೆಳೆದಿದ್ದಕ್ಕೆ ನಾನು ಲಾಭ ತಗೊಳ್ಳೇಬೇಕು. ನಿಮ್ಗೇನಾದ್ರೂ ಸರ್ಕಾರಿ ಪ್ರೊಸೀಜರ್ಗಳಿದ್ರೆ ಮಾಡ್ಕೊಳ್ಳಿ, ಆದ್ರೆ ನಾನು ಅದನ್ನ ಒಳ್ಳೆ ಲಾಭ ಪಡ್ಕೊಳ್ಳೋಕೆ ನಿಮ್ಮಿಂದ ಅಡ್ಡಿ ಪಡೋ ಅಂತಿಲ್ಲ. ನೀವು ಲೀಗಲಿ ಏನೇನ್ ಮಾಡ್ತೀರಾ ಮಾಡಿ ಅಂತೇಳಿ ನಾನು ನನ್ಗೆ ಮಾಲೀಕತ್ವ ದೃಢೀಕರಣ ಆಯ್ತು, ಇದು ಕಟಿಂಗ್ ಪರ್ಮಿಷನ್ ಕೊಡ್ಬೇಕು ಅಂತ ಆಯ್ತು. ಇದು ಒಂದು ವರ್ಷ ಸಮಯ ತಗೊಂತು. ಆಕ್ಚುಲಿ ಒಂದು ವರ್ಷ ಸಮಯ ತಗೊಳ್ಳೋದು ಒಂದು 3 ತಿಂಗಳಲ್ಲೇ ಆಗುವಂಥದ್ದು ಒಂದು ವರ್ಷ ಸಮಯ ತಗೊಳುತ್ತೆ. ಅದು ಯಾಕೆ ಏನು ಅಂತ ನಮ್ಮ ವ್ಯವಸ್ಥೆ ಬಗ್ಗೆ ಈಗ ಯಾಕೆ ಆಗಿದೆ ಅನ್ನೋದ್ರ ಬಗ್ಗೆ ಮತ್ತೊಂದು ವಿವರಣೆ ಕೊಡ್ತೀನಿ ನಿಮ್ಗೆ. ಸೊ ಈ ಕಟಿಂಗ್ ಪರ್ಮಿಷನ್ ಆದ್ಮೇಲೆ ಅದೇ 4 ಪಟ್ಟು ನಮ್ಗೆ ಇದನ್ನ ವ್ಯಾಲ್ಯೂ ಎಡಿಷನ್ ಮಾಡೋದ್ರಿಂದ ಸಿಕ್ತು. ಇದಕ್ಕೇನಾದ್ರೂ ನಾನು ಖರ್ಚು ಮಾಡಿದ್ನಾ? ಇಲ್ಲ. ನಾನು ಈ ಗಿಡ ಬೆಳೆದಿದ್ದೆ, ನಾನೇನಾದ್ರು ವ್ಯಾಪಾರಸ್ಥರಿಗೆ ಕೊಟ್ಟಿದ್ದೆ, ಅವನು 1000 ರೂಪಾಯಿ ಹಂಗೆ 15 ಗನ್ ಫೂಟಿಗೆ 15,000 ಕೊಟ್ಟು ತಗೊಂಡು ಹೋಗ್ಬಿಡ್ತಿದ್ದ. ಈಗ ನಾನು ಖರ್ಚು ಮಾಡಿರೋದು ಏನಿಲ್ಲ, ನಾನು ಆಫೀಸಲ್ಲಿ ಅರ್ಜಿ ಕೊಟ್ಟಿರೋದು ಮಾತ್ರ, ನನಗೆ ಕಟಾವ್ ಪರ್ಮಿಷನ್ ಕೊಡಿ ಅಂತ. ಸೊ ಇಷ್ಟು ದೊಡ್ಡ ಮರಕ್ಕೆ ನಾನೇನಾದ್ರೂ ಇದನ್ನ ಕಟಿಂಗ್ ಮಾಡಿ ಸಾಗಾಣಿಕೆ ಮಾಡಿ ನಾನು ಮತ್ತೆ ಅದನ್ನ ನನ್ನ ಸ್ಟೋರೇಜ್ ಮಾಡಿ ಮಾರ್ಬೇಕು ಅಂತಂದ್ರೆ ಒಂದ್ ಮರಕ್ಕೆ 500 ರೂಪಾಯಿ ಕಡಿತದ ಖರ್ಚು ಅಂತ ಅನ್ಕೊಳ್ಳಿ. ಒಂದ್ ಮರಕ್ಕೆ ಅದನ್ನ ಟ್ರಾನ್ಸ್ಪೋರ್ಟಿಗೆ 1,000 ರೂಪಾಯಿ ತಗೊಂಡೋಗಿ ಮಿಲ್ಲಿಗೆ ಕೊರೆಸ್ಕೊಂಡು ಬರಕ್ಕೆ ಅಂತ ಅನ್ಕೊಳ್ಳಿ. ಸೊ 500, 1000, ಮತ್ತೊಂದು 1000 ಎಕ್ಸ್ಟ್ರಾ ಮಿಸಲೇನಿಯಸ್ ಎಕ್ಸ್ಪೆನ್ಸಸ್ ಅನ್ಕೊಳ್ಳಿ, 2,500 ಖರ್ಚಾಯ್ತು ಅನ್ಕೊಳ್ಳಿ. ಸೊ ಈಗ 2,500 ನಾನು ಅದಕ್ಕೆ ಕಟಿಂಗ್ ಮಾಡಿ ಹೋಗಿ ಮಿಲ್ಲಿಗೆ ಕೊರೆಸ್ಕೊಂಡ್ಬಂದು ಇಡೋದಕ್ಕೆ 2,500 ಜಾಸ್ತಿ ಖರ್ಚಾಯ್ತು. ಸೊ ನನಗೆ ಎಷ್ಟು ಸಿಕ್ತು ಅಲ್ಲಿ ಖರ್ಚಾದಾಗ, ನನಗೆ 15 ಕ್ಯೂಬಿಕ್ ಫೀಟ್ ಇದ್ದಿದ್ದನ್ನ ವೇಸ್ಟೇಜ್ ಹೋಗಿ 12 ಕ್ಯೂಬಿಕ್ ಫೀಟ್ ಸಿಕ್ತು. ಮಿನಿಮಮ್ 5,000 ಕ್ಯೂಬಿಕ್ ಫೀಟ್ ಅಂತಂದ್ರು 12 ಐದ್ಲೆ 60,000, 60,000ದಲ್ಲಿ 5,000 ಖರ್ಚು ತೆಗೆದ್ರು ನನ್ಗೆ 55,000 ಉಳಿತು. ಇದೇ ಮೌಲ್ಯವರ್ಧನೆ. ಇದನ್ನೇ ನಾವು ರೈತರು ಅರಿತ್ಕೋಬೇಕಾಗಿದ್ದು ಏನಂತಂದ್ರೆ, ನಾವು ಹೆದರಿ ಯಾಕೆ ಯಾರು ಮಾಡ್ತಾರೋ ಏನು, ಅಧಿಕಾರಿಗಳು ಹಂಗೆ ಹಿಂಗೋ ಏನೋ, ಅದು ನಮ್ಮ ಹಕ್ಕು, ಅದ್ ನಾವು ಪಡ್ಕೊಳ್ಳೋಕೆ ನಮ್ಗೆ ಅಧಿಕಾರ ಇದೆ. ಅದೇ ನಾವು ಅರ್ಜಿ ಸಲ್ಲಿಸಿ ಅದ್ ನ್ಯಾಯಯುತವಾಗಿ ಲೀಗಲ್ ಟರ್ಮ್ಸ್ ಅಲ್ಲಿ ಹೋಗಿ ಅದನ್ನ ನಾವೇನಾದ್ರೂ ಪರ್ಮಿಷನ್ ತಗೊಂಡು ನಾವೇ ಮಾರಿದ್ರೆ ನೀವು ಅದನ್ನ 4 ಪಟ್ಟು ಲಾಭ ಬಳಸ್ಕೋಬಹುದು. ಯಾಕೆ ವ್ಯಾಪಾರಸ್ಥರಿಗೆ ನಾವು ಕೊಟ್ಟು ಇಷ್ಟು ವರ್ಷ ಬೆಳೆದು ಅದನ್ನ ವೇಸ್ಟ್ ಮಾಡ್ಕೋಬೇಕು? ಸೊ ಈ ತರ ಪ್ರತಿಯೊಬ್ಬ ರೈತರು ಧೈರ್ಯ ಮಾಡಿ ಅವರು ಏನಿಲ್ಲ, ಫಾರೆಸ್ಟ್ ನಮ್ಮ ರೇಂಜ್ ಎಲ್ಲಿ ಬರುತ್ತೆ ನಿಯರೆಸ್ಟ್ ಅಲ್ಲಿ ಹೋಗಿ ಅವ್ರಿಗೆ ಅರ್ಜಿ ಕೊಟ್ಟು ನಮ್ಗೆ ಮಾಲೀಕತ್ವ ನಾವು ಇದೀವಿ, ನಮ್ಗೆ ಪಾಸ್ ಕೊಡಿ ಅಂತ ಕೇಳಿದ ಅರ್ಜಿ ಬಿಟ್ರೆ ಬಾಕಿ ಎಲ್ಲ ಕೆಲಸ ಅದನ್ನ ಯಾವ ಆಫೀಸಿಗೆ ನಾನೆಲ್ಲ ಹೇಳಿದ್ನೆಲ್ಲ, ತಹಶೀಲ್ದಾರ್ ಆಫೀಸ್ಗೆ ಹೋಗ್ಬೇಕು, ಅಲ್ಲಿಂದ ADLR ಬರ್ಬೇಕು, ADLR ಇಂದ ತಿರ್ಗಾ ತಹಶೀಲ್ದಾರ್ ಆಫೀಸ್ಗೆ ಬರ್ಬೇಕು, ಅಲ್ಲಿಂದ AC ಆಫೀಸಿಗೆ ಹೋಗ್ಬೇಕು, AC ಇಂದ ತಹಶೀಲ್ದಾರ್ ಬರ್ಬೇಕು. ಇಲ್ಲಿ ಯಾವ್ದು ನಾವು ಓಡಾಡಿ ಮಾಡಿ ಅವಶ್ಯಕತೆ ಇಲ್ಲ. ನಾವು ಒಂದ್ಸರಿ ಫಾರೆಸ್ಟ್ ಆಫೀಸಲ್ಲಿ ನನ್ಗೆ ಕಟಾವು ಮಾಡೋದಕ್ಕೆ ಅನುಮತಿ ಕೊಡಿ ಅಂತ ಅರ್ಜಿ ಕೊಟ್ಟಾದ್ಮೇಲೆ ಅದೆಲ್ಲ ಪ್ರೊಸೀಜರು ಅವರೇ ಮಾಡ್ಬೇಕಾಗಿರೋದು. ನಾವ್ ಅದನ್ನ ಕಾದು ಕೂತ್ಕೋಬೇಕಷ್ಟೇ. ಅವ್ರೆಲ್ಲಾದ್ರೂ ಅದನ್ನ ಹೆಲ್ಡ್ ಅಪ್ ಮಾಡಿದ್ರೆ ಕಾನೂನಾತ್ಮಕವಾಗಿ ನಾವು ಅವ್ರ ಮೇಲೆ ಆಕ್ಷನ್ ತಗೊಂಡು ಇಂಥ ಅಧಿಕಾರಿ ನಮಗೆ ಅಡ್ಡಿಪಡಿಸ್ತಿದ್ದಾರೆ, ನಾವು ನಮ್ಮ ಹೊಲದಲ್ಲಿ ಬೆಳೆದಿರೋ ಅನುಮತಿ ಪಡ್ಕೊಳ್ಳೋದಕ್ಕೆ ಅವರು ಲಂಚ ಕೇಳ್ತಿದ್ದಾರೆ, ಮತ್ತೊಂದು ಕೇಳ್ತಾರೆ ಅಂತ ಹೇಳಿ ಅವ್ರ ಮೇಲೆ ಕೇಸ್ ಮಾಡಿ ಅವ್ರ ಮೇಲೆ ಆಕ್ಷನ್ ತಗೋಬಹುದು. ಯಾಕಂದ್ರೆ ನಾವು ತೆರಿಗೆ ಕಟ್ಟಿ ಆ ತೆರಿಗೆಯಲ್ಲಿ ಪಗಾರ ತಗೊಂತಿರೋ ಅಂತ ಅಧಿಕಾರಿಗಳು ನಮ್ಮ ಮೇಲೆ ದೌರ್ಜನ್ಯ ಮಾಡಕ್ಕೆ ಅಥವಾ ಅದನ್ನ ಡಿಲೇ ಮಾಡಕ್ಕೆ ಅವ್ರಿಗೆ ಅಧಿಕಾರ ಇಲ್ಲ. ಅವರು ಪಗಾರ ತಗೊಂತಿರೋದು ಆ ಕೆಲಸ ಮಾಡಿ ಕೊಡಕ್ಕೆ ಅಂದ್ಮೇಲೆ ಅವ್ರು ಮಾಡಿ ಕೊಡ್ಲೇಬೇಕು. ಯಾವುದೇ ರೈತರಾಗ್ಲಿ ಜನಸಾಮಾನ್ಯರು ಅದಕ್ಕೆ ಹೆದರ್ಬೇಕು ಅವಶ್ಯಕತೆ ಇಲ್ಲ. ಸೊ ನೀವು ಆ ಅರ್ಜಿ ಕೊಡೋದಷ್ಟೇ ನಿಮ್ ಕೆಲಸ, ಬಾಕಿ ಅದ್ ಎಷ್ಟೇ 10 ಆಫೀಸ್ ಸುತ್ತಾಡಿದ್ರು ಅದ್ ಸುತ್ತಾಡಿ ಅದನ್ನ ಮಾಡಿಕೊಡೋ ಕೆಲಸ ಅವ್ರದ್ದೇ ಇರುತ್ತೆ. ಸೊ ಅದನ್ನ ನಾವು ಧೈರ್ಯದಿಂದ ಅದನ್ನ ಎದುರಿಸಿ ಪ್ರಶ್ನೆ ಮಾಡೋ ಅಂತದನ್ನ ಕಲಿಬೇಕು ಅಷ್ಟೇ. ಅದೇನು ಲೀಗಲ್ಲಿ ಪ್ರೊಸೀಜರ್ ಇದೆ ಅಂತ ನಿಮ್ಗೆ ಹೇಳ್ತೀನಿ. ಹಂಗೇನಾದ್ರೂ ನಿಮ್ಗೆ ಇನ್ನೂ ಡೀಟೇಲ್ ಆಗ್ಬೇಕಂದ್ರೆ ನಮ್ಮ ಶಿವನಗೌಡ ಸರ್ ನನ್ನ ನಂಬರ್ ಕೊಟ್ಟಿರ್ತಾರೆ, ಆ ಥರ ನನಗೆ ಕಾಲ್ ಮಾಡಿ ನಾನು ತಿಳಿಸ್ಕೊಡ್ತೀನಿ. ರೈತನಾಗಿ ನಮ್ಮ ಜಮೀನಿನಲ್ಲಿ ಬೆಳೆದಿರೋ ಕಟ್ಟಿಗೆಯಿಂದ ನಾನೇ ಅದನ್ನ ಈಗ ಫರ್ನಿಚರ್ಸ್ ಗಳನ್ನಾಗಿ ಮಾಡ್ಬೇಕು ಅಂತ ಒಂದು ಉದ್ದೇಶದಿಂದ ಸ್ವಲ್ಪ ಒಂದು ಮಟ್ಟಿಗೆ ಬಂಡವಾಳ ಖರ್ಚಾಯ್ತು. ಒಂದು ನಾವು ಒಂದು 25 ಲಕ್ಷವರೆಗೂ ಈ ಒಂದು ಶೆಡ್ ಅನ್ನ ನಿರ್ಮಾಣ ಮಾಡೋದಿಕ್ಕೆ, ಒಂದು ಪವರ್ ಕನೆಕ್ಷನ್ ತಗೊಳ್ಳೋದಿಕ್ಕೆ, ಆಮೇಲೆ ಮಷಿನರಿಗೆ ಈ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ಳೋದಿಕ್ಕೆ ಒಂದು 25 ಲಕ್ಷ ಖರ್ಚಾಗಿದೆ. ಸೊ ಅದು ಲಾಭ ಹೇಗೆ ಪಡ್ಕೋಬಹುದು ಅಂತಂದ್ರೆ, ಈಗ ನಾವು ಈ ನಿರ್ಧಾರ ಮಾಡಿರೋದು ಎದಕ್ಕೆ ಅಂತಂದ್ರೆ, ಈಗ ನಾನು ತಂದೆಯವರು ಒಂದು ಮುಂದಾಲೋಚನೆ ಇಟ್ಕೊಂಡು ಅವರು ಕಾಲೇಜಿನ ಪ್ರೊಫೆಸರ್ ಆಗಿದ್ರು. ಅವರು ನಮ್ಮ ಸಾಕಷ್ಟು ಸಮಯನ ಕೊಟ್ಟು ಒಂದು 5 ಎಕರೆ ಅಡಿಕೆ ತೋಟನ್ನು ನಿರ್ಮಾಣ ಮಾಡಿದ್ದಾರೆ. ಅದ್ರ ಜೊತೆಗೆ ಅವರಿಗೆ ಇನ್ನೂ ಜಾಸ್ತಿ ಸಮಯ ಕೊಡೋಕ್ ಆಗದೆ ಇರೋ ಕಾರಣ ಅವರು ಒಂದು ಮುಂದಾಲೋಚನೆಯಿಂದ ಒಂದು 7 ಎಕರೆಯಲ್ಲಿ ಬರೀ ಸಾಗವಾನಿ ಕಟ್ಟಿಗೆಯನ್ನ ಬೆಳೆದಿದ್ರು. ಅದು ಈಗ 30 ವರ್ಷ ಬೆಳೆದ್ ನಿಂತಿದೆ. ಅದು ಈಗ ಒಳ್ಳೆ ಹಂತದಲ್ಲಿ ನಮ್ಗೆ ಸಾಕಷ್ಟು ಪ್ರಮಾಣದಲ್ಲಿ ಕಟ್ಟಿಗೆ ಸಿಗ್ತಾ ಇರೋದ್ರಿಂದ ನಾವು ಈ ನಿರ್ಧಾರ ಮಾಡಿ ಅದನ್ನೇನಾದ್ರೂ ನಾವು ಮೌಲ್ಯವರ್ಧನೆ ಮಾಡಿದ್ರೆ ಒಂದು ನಮ್ಮ ಅಂದಾಜಿಗೆ ಒಂದು 5ರಿಂದ 6 ಕೋಟಿವರೆಗೂ ಅದನ್ನ ಮೌಲ್ಯವರ್ಧನೆ ಮಾಡಿದಾಗ ಮಾತ್ರ ಸಿಗ್ತಾ ಇತ್ತು. ಅದನ್ನ ಡೈರೆಕ್ಟ್ ನಾವು ವ್ಯಾಪಾರಸ್ಥರಿಗೆ ಕೊಟ್ಟಿದ್ರೆ ಒಂದು 75 ಲಕ್ಷ ಅಷ್ಟೇ ಒಂದು ಅಂದಾಜು ನಾವು ಹಾಕಿದ್ವಿ. ಇದೇನಾದ್ರೂ ಡೈರೆಕ್ಟ್ ಕೊಟ್ಟಿದ್ರೆ ಇಲ್ಲಿ ನಾವು 4 ಪಟ್ಟು ಅದನ್ನ ಒಂದು ಮೌಲ್ಯವರ್ಧನೆ ಮಾಡೋದ್ರಿಂದ ನಮ್ಗೆ ಅದು ಗಳಿಕೆ ಸಿಗ್ತಾ ಇದೆ. 30 ವರ್ಷ ಆ ಜಮೀನಲ್ಲಿ ಬೆಳೆದಿದ್ದಕ್ಕೆ ಅದಕ್ಕೊಂದು ಒಳ್ಳೆ ಬೆಲೆ ಸಿಗ್ತಾ ಇದೆ ಈಗ. ಯಾಕಂದ್ರೆ ಅದು ಒಂದು ಮೌಲ್ಯವರ್ಧನೆ ಮಾಡುವ ನಿರ್ಧಾರ ಮಾಡಿದ್ದಕ್ಕೆ. ಅದನ್ನ ಮಾಡೋದಕ್ಕೆ ನನ್ ಲೀಗಲ್ ಆಗಿನೇ ಫಾರೆಸ್ಟ್ ಇಂದ ಪರ್ಮಿಷನ್ ತಗೊಂಡಿದ್ದು, ನಮ್ಮ ಜಮೀನಲ್ಲೇ ಬೆಳೆದಿದ್ದಕ್ಕೋಸ್ಕರ ಅದನ್ನ ಕಟಿಂಗ್ ಮಾಡಿ ಅದನ್ನ ಸಾಮಿಲ್ಲಿಗೆ ಹೋಗಿ ಅದನ್ನ ಕೊರೆಸ್ಕೊಂಡ್ಬಂದು ಈಗ ನಾನು 4 ಜನಕ್ಕೆ ಉದ್ಯೋಗನೂ ಕೊಟ್ಟಂಗಾಯ್ತು. ನಮ್ಮ ಜೊತೆ ಈಗ ಒಂದು 4 ಜನ UP ಉತ್ತರ ಪ್ರದೇಶದಿಂದ ನಮ್ಮ ಜೊತೆ ಕಾರ್ಪೆಂಟರ್ಸ್ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಇಲ್ಲೇ ಉಳ್ಕೊಳ್ಳೋ ವ್ಯವಸ್ಥೆ ಮಾಡಿಕೊಟ್ಟು ಅವರು ನಮ್ಮ ಜೊತೆ ಸೇರಿ ಈಗ ಫರ್ನಿಚರ್ಸ್ ಮಾಡ್ತಾ ಇದ್ದಾರೆ. ನಮ್ಮ ತೋಟದಲ್ಲೇ ನಾವು ರೈತರಾಗಿ ನಮ್ಮ ತಂದೆಯವರು ನೆಟ್ಟ ಗಿಡಗಳನ್ನು ಈಗ ಫಾರೆಸ್ಟ್ ಅನುಮತಿ ತಗೊಂಡು ಮಿಲ್ಲಲ್ಲಿ ಕೊರ್ಸ್ಕೊಂಬಂದು ಅದನ್ನ ಫರ್ನಿಚರ್ಗಳನ್ನಾಗಿ ಮೌಲ್ಯವರ್ಧನೆ ಮಾಡಿ ಈಗ ನೀವು ನೋಡ್ಬೋದು. ಇದು ಎಲ್ಲ ಸಾಗವಾನಿ ಮರದ ಒಂದು ಸೋಫಾ ಸೆಟ್ಗಳು, ಇದು ಡೈನಿಂಗ್ ಚೇರ್ಗಳು, ಇದೊಂದು ಆರಾಮ್ ಚೇರ್. ಸೊ ಕಸ್ಟಮರ್ಸ್ ಜನಗಳಿಗೆ ಹೇಗ್ ಬೇಕೋ ಆ ಥರ ನಾವು ಅವರಿಗೆ ಬೇಕಾದ ಮಾಡೆಲ್ಲು, ಬೇಕಾದ ಸೋಫಾ ಕಾಟ್ ಆಗಲಿ, ಡೈನಿಂಗ್ ಆಗಲಿ, ವಾರ್ಡ್ರೋಬ್ ಆಗಲಿ, ಸಾಗವಾನಿ ಕಟ್ಟಿಗೆ ಅದರಲ್ಲಿ ಯಾವ್ದು ಬೇಕು ಎಲ್ಲದನ್ನು ಒಂದು ಮಾಡಿಕೊಡುವಂತ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀವಿ. ಇದು ನಾನು ರೈತನಾಗಿ ನಂದೇ ರಾ ಮಟೀರಿಯಲ್, ನಮ್ಮದೇ ಕಟ್ಟಿಗೆ ಆಗಿರೋದ್ರಿಂದ ನಾವು ಯಾವುದೇ ಒಂದು ಗ್ರಾಹಕರಿಗೂ ಕೊಟ್ಟಾಗ ಅವರಿಗೂ ಸಹ ಒಂದು ಶೋರೂಮ್ ಅಲ್ಲಿ ಸಿಗುವಂತ ಪ್ರೈಸ್ಗಿಂತ ಕಡಿಮೆನೇ ಸಿಗುತ್ತೆ. ಸೊ ಇಲ್ಲಿ ಪ್ರೊಡ್ಯೂಸರ್ ಟು ಕನ್ಸ್ಯೂಮರ್ ಮಧ್ಯೆ ಯಾರು ಮಧ್ಯವರ್ತಿಗಳಿಲ್ಲ. ಸೊ ನಾನು ಬೆಳೆದವನು, ನಾನು ಬೆಳೆದಿರೋ ಕಟ್ಟಿಗೆ ಒಳ್ಳೆ ವ್ಯಾಲ್ಯೂ ಸಿಗ್ತಾ ಇದೆ ಅಂದಾಗ ನಾನು ಜಾಸ್ತಿ ಮಾರ್ಜಿನ್ ಅಪೇಕ್ಷೆ ಪಡೋದಿಲ್ಲ. ಕನ್ಸ್ಯೂಮರಿಗೂ ಒಂದು ಕಡಿಮೆ ರೇಟಲ್ಲಿ ಸಿಗ್ಬೋದು. ಸೊ ನಾವು ಶೋರೂಮಿಗೆ ಹೋಗಿ ಏನು ತಗೋತೀವಿ ಅದು ಅಲ್ಲಿ ಎಲ್ಲ ಅವರು ಬೇರೆ ಖರ್ಚುಗಳನ್ನ, ರಾ ಮಟೀರಿಯಲ್ ಅಲ್ಲಿ ಮೇಲೆ ಪ್ರಾಫಿಟ್ಟು, ಅದನ್ನ ಮೌಲ್ಯವರ್ಧನೆ ಮಾಡೋದ್ರಲ್ಲಿ ಪ್ರಾಫಿಟ್ಟು, ಅದನ್ನ ಟ್ರಾನ್ಸ್ಪೋರ್ಟ್ ಅಲ್ಲಿ ಪ್ರಾಫಿಟ್ಟು, ಈ ತರ ಎಲ್ಲ ಸಾಕಷ್ಟಲ್ಲಿ ನಿಮ್ಗೆ ಪ್ರೈಸ್ ಆ್ಯಡ್ ಆಗ್ತಾ ಹೋಗುತ್ತೆ. ಇಲ್ಲಿ ನಾನು ರೈತನಾಗಿ ನಮ್ಮದೇ ಬೆಳೆದಿರೋ ಮಟೀರಿಯಲ್ ಇಂದ ನಿಮ್ಗೆ ಡೈರೆಕ್ಟ್ ಆಗಿ ಕನ್ಸ್ಯೂಮರಿಗೆ, ಗ್ರಾಹಕರಿಗೆ ಕೊಡೋದ್ರಿಂದ ನಿಮಗೂ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ, ನನಗೂ ಒಳ್ಳೆ ಉತ್ತಮವಾದ ಬೆಲೆ ಸಿಗುತ್ತೆ. ಇಲ್ಲಿ ಇಬ್ಬರಿಗೂ ವಿನ್ ವಿನ್ ಸಿಚುವೇಶನ್ ತರ. ಸೊ ರೈತರು ಯಾವಾಗ ಒಂದು ಮೌಲ್ಯವರ್ಧನೆ ಮಾಡಿದ್ರೆ ರೈತನಿಗೂ ಒಳ್ಳೆ ಲಾಭ ಸಿಗುತ್ತೆ, ಗ್ರಾಹಕನಿಗೂ ಒಳ್ಳೆ ಲಾಭದಲ್ಲಿ ಸಿಗುತ್ತೆ. ಸೊ ಇಲ್ಲಿ ಇಷ್ಟು ಕಷ್ಟಪಟ್ಟು ಇಷ್ಟು ವರ್ಷ, ಇಷ್ಟು ತಿಂಗಳು, ಇಷ್ಟು ಗಳ ಕಾಲ ಬೆಳೆಯೋ ರೈತರು ಅದನ್ನ ಮೌಲ್ಯವರ್ಧನೆ ಮಾಡಕ್ಕೆ ಸ್ವಲ್ಪ ತಮ್ಮ ಸಮಯ, ಶ್ರಮ, ಸ್ವಲ್ಪ ಮಟ್ಟಿಗೆ ಬಂಡವಾಳ ಕೊಟ್ರೆ ಒಳ್ಳೆ ಲಾಭ ಗಳಿಸ್ಬೋದು ಅನ್ನೋ ಒಂದು ಅಭಿಪ್ರಾಯ ನಮ್ದು.
ವೀಕ್ಷಕರೇ, ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ Torur ಗ್ರಾಮಕ್ಕೆ ಬಂದಿದ್ವಿ. ಸೊ Mallikarjun Bankapur ಮೂಲಕನೇ ತಿಳ್ಕೊಂಡ್ವಿ, ಒಬ್ಬ ರೈತರಾಗಿ ತಾವು ಬೆಳೆದಿರ್ತಕ್ಕಂತಹ ತೇಗದ ಮರಗಳನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಏನು ಪರ್ಮಿಷನ್ ತಗೊಂಡು, ಅಂದರೆ ಅದೇನು ರೂಲ್ಸ್ ರೆಗ್ಯುಲೇಷನ್ಸ್ ಇದೆ, ಅದನ್ನು ಪ್ರೊಸೀಜರ್ಸ್ ಏನಿದೆ ಅದನ್ನು ಸರಿಯಾಗಿ ಲೀಗಲಿ ಫಾಲೋ ಮಾಡಿ, ಅದನ್ನು ಕಟಾವು ಮಾಡಿ, ಅದನ್ನು ದಾಸ್ತಾನು ಮಾಡಿ, ಅದನ್ನು ತಾವೇ ಒಂದು ಮಿಲ್ಲನ್ನು ಮಾಡಿಕೊಂಡು ಅದನ್ನು ಒಂದು ಮೌಲ್ಯವರ್ಧನೆ ಮಾಡಿ ತಾವೇ ಒಂದು ಪೀಠೋಪಕರಣಗಳನ್ನು ತಯಾರು ಮಾಡಿ ಡೈರೆಕ್ಟಾಗಿ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಇದೇ ರೀತಿಯಾಗಿ ರೈತರು ತಾವು ಬೆಳೆದಿರ್ತಕ್ಕಂತಹ ಯಾವುದೇ ಬೆಳೆ ಇರ್ಬೋದು, ಅದು ಬೆಳೆದಿರ್ತಕ್ಕಂತಹ ಬೆಳೆಯನ್ನು ಮೌಲ್ಯವರ್ಧನೆ ಮಾಡೋದ್ರಿಂದ ಬೆಲೆ 4 ಪಟ್ಟು ಹೆಚ್ಚು ಲಾಭವನ್ನು ಪಡೆಯಬಹುದು. ಸೊ ಈಗ ಅಟ್ಲೀಸ್ಟ್ ನೀವು ಮೌಲ್ಯವರ್ಧನೆ ಮಾಡೋಕ್ಕಾಗಲಿಲ್ಲ ಅಂದ್ರೂ ಸಹ, ಈಗ ಉದಾಹರಣೆಗೆ ಅಡಿಕೆನೇ ಇರ್ಬೋದು, ನೀವು ಡೈರೆಕ್ಟಾಗಿ ಅದನ್ನು ಯಾರು ಡೈರೆಕ್ಟಾಗಿ ಮಾರಾಟಗಾರರಿಗೆ ಕೊಟ್ಟರೆ ಅವರು ಹರಾಜಿಗೆ ತಗೊಂಡು ಹೋಗ್ತಾರೆ. ಅದರ ಬದಲಾಗಿ ನೀವೇ ಅದನ್ನು ಕಟಾವು ಮಾಡಿ ಅದನ್ನು ನೀವೇ ಅದನ್ನು ಮೌಲ್ಯವರ್ಧನೆ ಮಾಡೋದ್ರಿಂದ ಅದಕ್ಕೆ ಲಾಭ ಸಿಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ಸಹ ನೀವು ತೇಗದ ಮರಗಳನ್ನು ನೀವು ಅಟ್ಲೀಸ್ಟ್ ಮಿಲ್ಲನ್ನು ಇನ್ವೆಸ್ಟ್ ಮಾಡಿ ಮಿಲ್ಲನ್ನು ಹಾಕೋಕ್ಕಾಗದೇ ಇರ್ಬೋದು, ಆದರೆ ಅಟ್ಲೀಸ್ಟ್ ಅದನ್ನು ಪರ್ಮಿಷನ್ ತೊಗೊಂಡು ಕಟಾವು ಮಾಡಿ ಅದನ್ನು ನೀವೇ ಮಿಲ್ಲಲ್ಲಿ ಬೇರೆ ಬೇರೆ ಕಡೆ ಇರತಕ್ಕಂಥ ಮಿಲ್ಲಲ್ಲಿ ಹಾಕ್ಸ್ಕೊಂಬಂದು ಆ ರೆಡಿ ಕಟ್ಟಿಗೆಗಳನ್ನು ಮಾರಾಟ ಮಾಡಿದರೆ ನಿಮಗೆ ಅಟ್ಲೀಸ್ಟ್ ಲಾಭ ಸಿಗುತ್ತೆ. 2 ಪಟ್ಟು ಲಾಭ ಸಿಗ್ಬೋದು, ಅಥವಾ ನೀವು ಮಿಲ್ ಹಾಕಿ ಮಾಡಿದ್ರೆ 4 ಪಟ್ಟು ಲಾಭ ಸಿಗ್ಬೋದು. ಸೊ ಹಾಗಾಗಿ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ನಾನು ಯಾರಿಗಾದರೂ ಈ ಒಂದು ಪೀಠೋಪಕರಣಗಳು ಬೇಕಾದಲ್ಲಿ ರೈತರೇ ತಾವೇ ಬೆಳೆದಿರ್ತಕ್ಕಂಥ ತೇಗದ ಮರಗಳಿಂದ ತಾವೇ ತಯಾರು ಮಾಡಿರ್ತಕ್ಕಂಥ ಪೀಠೋಪಕರಣಗಳು ಬೇಕಾದಲ್ಲಿ ನಾನು ಇವರ ಒಂದು ಸಂಪರ್ಕ ಸಂಖ್ಯೆಯನ್ನು ಟೈಟ್ಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ನೀವು
ಅವರನ್ನು ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದಾಗಿದೆ. ಅದೇ ರೀತಿಯಾಗಿ ಈ ಪೀಠೋಪಕರಣಗಳನ್ನು ಖರೀದಿ ಮಾಡಬಹುದಾಗಿದೆ. ಮತ್ತೊಂದು ವಿಡಿಯೋದೊಂದಿಗೆ ಮುಂದಿನ ಭಾನುವಾರ ಸಿಗ್ತೇವೆ. ಅಲ್ಲಿವರೆಗೂ ಧನ್ಯವಾದಗಳು.